ರೈತ ವಿರೋಧಿ ನಡವಳಿಕೆ, ರೈತ ವಿರೋಧಿ ನೀತಿ ಇದೇನು ಬಹುಶಃ ಮೊದಲನೇ ಬಾರಿ ನಾವು ನೋಡ್ತಾ ಇರ್ತಕ್ಕಂಥದ್ದಲ್ಲ. ಆದ್ರೆ ಈಗ ತಾನೇ ಸಿಂಧನೂರು ತಾಲೂಕಿನ ನಿಕಟ ಪೂರ್ವ ಶಾಸಕರು, ಮಾಜಿ ಸಚಿವರುಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಾಡಗೌಡರು ಸಾಹೇಬರು ಸುದೀರ್ಘವಾಗಿ ಜೋಳ ಬೆಳೆಗಾರರ ಒಂದು ಪರಿಸ್ಥಿತಿ ಇವತ್ತು ರಾಯಚೂರು ಜಿಲ್ಲೆನಲ್ಲಿ ಎಲ್ಲಿಗೆ ಹೋಗಿ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲವನ್ನ ಕೂಡ ಇವತ್ತು ತೆರೆದ ಪುಸ್ತಕದ ರೀತಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಿಮಗೂ ಕೂಡ ಅದರ ಅರಿವಿದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಜೋಳ ಬೆಳೆಗಾರರು ರಾಯಚೂರಿನಲ್ಲಿ ಅತಿ ಹೆಚ್ಚು ಜೋಳವನ್ನ ಇವತ್ತು ನೀವೇನು ಬೆಳಿತೀರಿ, ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಇವತ್ತು ಬೆಳೆಯನ್ನ ಬೆಳಿತೀರಿ. ಭತ್ತ ಬಿಟ್ರೆ ಜೋಳ ಪ್ರಮುಖವಾದಂತ ನಿಮ್ಮ ಬೆಳೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥೈಸ್ಕೊಂಡಿದ್ದೇವೆ. ಆದ್ರೆ ಇವತ್ತು ನಿಮಗೆ ಆಗ್ತಾ ಇರ್ತಕ್ಕಂಥ ಈ ಒಂದು ಅನ್ಯಾಯ, ನಿಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಗೌರವ ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ರೈತರ ವಿರೋಧಿ ಅಂತ ನಡ್ಕೊಳ್ತಾ ಇರ್ತಕ್ಕಂಥದ್ದು.
ಅಣ್ಣ ಸ್ವಲ್ಪ ತೆಗಿಯೋಣ, ಅದು ತೆಗಿಯದ್ನ ಸೈಡ್ ತೆಗಿಯೋ.
ಈ ಸಂದರ್ಭದಲ್ಲಿ ಪಾಪ ಕೃಷಿ ಮಂತ್ರಿಗಳೇ ನಮ್ ಜಿಲ್ಲೆಯವರೇ, ಕೃಷಿ ಮಂತ್ರಿಗಳೇ ಪಾಪ ಇಲ್ಲಿವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ.
ಆ ಕಡೆ ಆ ಕಡೆ ಸೈಡಿಗೆ ಹೋಗು.
ಅಷ್ಟೇ ಅಲ್ಲ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗ್ಲಿ ಬಹುಶಃ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಕೇಂದ್ರಕ್ಕೆ ಒಂದು ಆದೇಶವನ್ನ ಕೊಟ್ಟಿದ್ರು ಡಿ ಸಿಗೆ, ಎಲ್ಲ ಖರೀದಿಯನ್ನ ಮಾಡ್ಬೇಕು ನೀವು ಅಂತಕ್ಕಂಥದ್ದು.
ಗ ಏ ಅಣ್ಣ, ಆ ಕಡೆ ಆ ಕಡೆ ಸೈಡಿಗೆ ಹೋಗು.
ಆದ್ರೆ ಸುಮ್ನೆ ಮೂಗುಗೆ ತುಪ್ಪ ಸವರ್ತಕ್ಕಂಥ ಕೆಲಸ ಮಾಡೋದು ಬೇಡ. ನಿಮ್ಮ ಕೇವಲ ಬೊಗಳೆ ಬಾರಿಸ್ಲಿಕ್ಕೆ ಇವತ್ತು ಯಾರು ಕೂಡ ಇಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಕ್ಕಂಥ ವಿಷಯ ಅಲ್ಲ ಇವತ್ತು. ಇದು ಇದು ರೈತರ ಜೀವನದ ವಿಷಯ, ರೈತರ ಬದುಕಿನ ವಿಷಯ, ರೈತರ ಜೀವನದ ಜೊತೆ ಚೆಲ್ಲಾಟ ಆಡ್ತಕ್ಕ.
ಅಣ್ಣ ಸ್ವಲ್ಪ ಸರಿ ಹೋಗು ಸೈಡಿಗೆ, ಅದನ್ನ ಹತ್ತಾಗ ಹಿಡ್ಕ.
ಇತ್ತೀಚೆಗೆ ಮಾವು ಬೆಳೆಗಾರರು ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಮಾವನ್ನ ಬೆಳೆದಿದ್ರು. ಇದೇ ರೀತಿ ರಾಜ್ಯ ಸರ್ಕಾರ ಮಾವನ್ನ ಖರೀದಿ ಮಾಡಿದಿರ, ಒಳ್ಳೆ ಬೆಂಬಲ ಬೆಲೆಯನ್ನ, ನಿಗದಿತ ಬೆಲೆಯನ್ನ ಕೊಡದಿರ ಅವೆಲ್ಲವನ್ನ ಮಾವನ್ನ ಇವತ್ತು ಬೀದಿಗೆ ರೈತರು ಚೆಲ್ತಕ್ಕಂತ ಒಂದು ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಮನಗಟ್ಟಿ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಅದು ಪತ್ರ ಬಹುಶಃ ಇವತ್ತು ಎಲ್ಲ ಮಾಧ್ಯಮ, ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಹರಿದಾಡ್ತಾ ಇದೆ. ಸನ್ಮಾನ್ಯ ಕುಮಾರಣ್ಣವರು ಬರೆದಂತ ಪತ್ರಕ್ಕೆ ಇವತ್ತು ಗೌರವವನ್ನು ಕೊಟ್ಟು ಕೇಂದ್ರದ ಕೃಷಿ ಸಚಿವರು ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮಾವು ಬೆಳೆಗಾರರ ಸಂಪೂರ್ಣ ಇವತ್ತು ಖರೀದಿ ಮಾಡಿರ್ತಕ್ಕಂಥದ್ದು.
ಅಷ್ಟೇ ಅಲ್ಲ, ಹದಿನಾರು ಸಾವಿರ ರೂಪಾಯಿ ಇವತ್ತು ಕ್ವಿಂಟಲ್ಗೆ ಇವತ್ತು ಒಂದು ನಿಗದಿತ ಬೆಲೆಯನ್ನ ನಿಗದಿ ಮಾಡಿ ಇವತ್ತು ರೈತರ ಪರವಾಗಿ ಜನತಾದಳ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಿದ್ದೇವೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನಾನು. ತಂಬಾಕು ಬೆಳೆಗಾರರು ತಂಬಾಕು ಬೆಳೆಗಾರರು ನಮ್ಮ ರಾಜ್ಯದಲ್ಲಿ ಬೆಳೀತಕ್ಕಂಥದ್ದು ಕೇವಲ ಮೈಸೂರು ಮತ್ತೆ ನಮ್ಮ ಹಾಸನದ ಅರ್ಕಲ್ಗೂಡು ತಾಲೂಕಿನಲ್ಲಿ ಮಾತ್ರ ಕೇವಲ ನಾಲ್ಕೈದು ತಾಲೂಕುಗಳಲ್ಲಿ ತಂಬಾಕುವನ್ನ ಬೆಳೀತಾರೆ ನಮ್ಮ ರೈತರು. ತಂಬಾಕುವನ್ನ ಬೆಳೆದಂತ ರೈತರು ಅವರ ಏನು ಬೆಳೆದಂತ ಖರೀದಿ ಮಾಡಬೇಕಂತ ಹಿನ್ನೆಲೆಯಲ್ಲಿ ಒಂದು ನಿಯೋಗ ಬಿಡದಿ ತೋಟದ ಮನೆಗೆ ನನ್ನನ್ನು ಬಂದು ಭೇಟಿ ಮಾಡ್ತಾರೆ. ನಾನು ಕುಮಾರಣ್ಣನ ಹತ್ರ ಕರ್ಕೊಂಡು ಹೋಗ್ತೇನೆ. ಹೇಳ್ತಾರೆ, ಪಾಪ ಆ ರೈತಾಪಿ ವರ್ಗದ ನಿಯೋಗ ಯಾರು ಬಂದಿದ್ರು, ಪಿಯೂಷ್ ಗೋಯಲ್ ರವರು ಕಾಮರ್ಸ್ ಮಂತ್ರಿಗಳು ಕೇಂದ್ರದಲ್ಲಿ, ಅವ್ರ ಜೊತೆಯಲ್ಲಿ ಕೂತು ಚರ್ಚೆಯನ್ನ ಮಾಡಿ ಸಂಪೂರ್ಣವಾಗಿ ಅವ್ರು ಬೆಳೆದಂತ ತಂಬಾಕುವನ್ನ ತಗೊಳ್ಳಬೇಕು ಅಂತಕ್ಕಂಥ ಆದೇಶವನ್ನ ಹೊರಡಿಸಿ ಕೇಂದ್ರ ಸರ್ಕಾರ ತಂಬಾಕುವನ್ನ ಕೂಡ ಇತ್ತೀಚೆಗೆ ಆರು ತಿಂಗಳಿಂದ ಖರೀದಿ ಮಾಡಿರ್ತಕ್ಕಂಥ ನಿದರ್ಶನ ಇದೆ. ಬಹುಶಃ ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿದೆಯಲ್ಲ. ಒಂದು ಮಾತನ್ನ ನಾವು ಹೇಳ್ತೇವೆ, ಇವತ್ತು ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದು ರೈತ ಪರವಾದಂತ ಹೋರಾಟದ ಹಿನ್ನೆಲೆಯಲ್ಲಿ, ರೈತ ಪರವಾದಂತ ಚಿಂತನೆ, ರೈತರ ಪರವಾಗಿ ಒಂದು ಬದ್ಧತೆ, ಒಂದು ಕಾಳಜಿಯನ್ನು ಹೊತ್ತು ನಿರಂತರವಾಗಿ ನಮ್ಮ ಕೊನೆ ಉಸಿರವರೆಗೂ ರೈತರ ಪರವಾಗಿ ಇರ್ತೇವೆ. ಯಾವ ಕಾರಣಕ್ಕೂ ಸುಮ್ಮನೆ ನಾವಿಲ್ಲಿ ಬಂದು ನಾವು ನಾಡಗೌಡರು ಸಾಹೇಬ್ರು ಇರ್ಬೋದು, ನೇಮಿರಾಜ್ ನಾಯಕ್ ಅಣ್ಣವರು ಇರ್ಬೋದು, ಚಂದ್ರಣ್ಣ ಇರ್ಬೋದು, ರಾಜು ಅವರು ಇರ್ಬೋದು, ಇಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಇವತ್ತಿನ ಏನ್ ಸೇರಿದ್ದೀವಿ, ಇದು ಕೇವಲ ಮಾತಿಗೆ ಸೀಮಿತ ಆಗ್ತಕ್ಕಂಥ ಹೋರಾಟ ಅಲ್ಲ. ಹೋರಾಟ ಯಾವ ಪ್ರಮಾಣದಲ್ಲಿ ಬೇಕಾದ್ರೂ, ಯಾವ ವೇಗದಲ್ಲಿ ಬೇಕಾದ್ರೂ ಇದನ್ನ ಮಾಡ್ತಕ್ಕಂಥದಕ್ಕೆ ಜನತಾದಳ ಪಕ್ಷ ನಮ್ಮ ರಾಯಚೂರು ಮತ್ತೆ ಸಿಂಧನೂರು ತಾಲೂಕಿನ ಎಲ್ಲಾ ರೈತಾಪಿ ವರ್ಗದ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಒಂದು ವಿಶ್ವಾಸವನ್ನು ತುಂಬಿಸ್ಲಿಕ್ಕೆ ಬಯಸ್ತೇನೆ. ದಯಮಾಡಿ ಮತ್ತೆ ವಾಹನ ಸವಾರರು ತಪ್ಪು ತಿಳ್ಕೊಳ್ಳೋದು ಬೇಡ, ಪಕ್ಷದ ಮೇಲೆ ಮತ್ತೆ ಬೇರೆ ಬೇರೆ ರೀತಿ ಚರ್ಚೆ ಆಗೋದು ಬೇಡ, ಪೊಲೀಸರಿಗೂ ತೊಂದರೆ ಆಗೋದು ಬೇಡ. ನಮ್ಮ ಸಂಘಟನೆಯ ದೃಷ್ಟಿಯಿಂದ ಬಂದಿರತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ತೆರಳಬೇಕು ಅಂತ ಮನವಿ ಮಾಡ್ತೀನಿ. ಧನ್ಯವಾದ. ತೆಗಿರಿ ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ ತೆಗಿರಿ.